ಮಂಗಸೂಳಿ ನರೇಗಾ ಯೋಜನೆ ಅಡಿಯಲ್ಲಿ ದಿನಗೂಲಿಗಳಿಗೆ ಸಿಕ್ಕಿಲ್ಲ ಸಂಬಳ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಮಂಗಸೂಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಲೋಕೂರು ಗ್ರಾಮದಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ದಿನಗೂಲಿಗಳ ಗೋಳು ಕೇಳುವವರು ಯಾರು? ವಾರಕ್ಕೊಮ್ಮೆ ಕೊಡ್ತೀವಿ ಅಂತ ಹೇಳಿ 2 ತಿಂಗಳು ಆದರೂ ಸಿಕ್ಕಿಲ್ಲ ಸಂಬಳ. ಕೆಲಸ ಮಾತ್ರ ನಿರಂತರವಾಗಿದೆ, ಸಂಬಳ ಮಾತ್ರವಿಲ್ಲ. ಉಣ್ಣೋಕೆ ಕುಳಿತುಕೊಳ್ಳಲು ಸೂರಿಲ್ಲ, ಕುಡಿಯೋಕೆ ನೀರಿಲ್ಲ, ಆರೋಗ್ಯ ತಪಾಸಣೆ ಇಲ್ಲ. ಕೆಲಸಕ್ಕೆ 32 ಜನ ಹಾಜರು, ಆದ್ರೆ ಹಾಜರಾತಿ ಪುಸ್ತಕದಲ್ಲಿ 33 ಹಾಜರು. ಅಬ್ಬಾ ನೋಡಿ, ಯಾರು ಯಾವಾಗ ಬೇಕಾದ್ರೂ ಬೆಳಿಗ್ಗೆ ಬಂದು ಹಾಜರಾತಿ ನೀಡಿ ಮನೆಗೆ ಹೋಗಬಹುದು. ಇಲ್ಲಿನ ಸ್ಥಿತಿ. ಕೆಲಸ ನಡೆದ ಸ್ಥಳದಲ್ಲಿ ಯಾವುದೇ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಜರಿಲ್ಲ. ಬೆಳಿಗ್ಗೆ ಬಂದು ಹಾಜರಿ ತೆಗೆದುಕೊಂಡು ಹೋದ್ರೆ ಸಂಜೆನೆ ಬರ್ತಾರೆ ಅಂತೆ ಸಿಬ್ಬಂದಿಗಳು. ಒಟ್ಟಾರೆಯಾಗಿ ನರೇಗಾ ಯೋಜನೆಯ ಯಾವುದೇ ನಿಯಮಗಳು ಇಲ್ಲಿ ನಡೀತಾ ಇಲ್ಲ. ಅಧಿಕಾರಿಗಳ ಗಮನಕ್ಕೆ ತಂದ್ರು don't care ಅನ್ನುವಂತಹ ಸ್ಥಿತಿಯಲ್ಲಿ ಇದ್ದಾರೆ. ಇದು ಕಾಗವಾಡ ತಾಲೂಕು ಅಧಿಕಾರಿಗಳು ಗಮನಿಸಬೇಕು. ದಿನಗೂಲಿಗಳು ಪಾಪ ಕೆಲಸಕ್ಕೆ ಬರ್ತಾರೆ, ಏನಾದ್ರೂ ಆರೋಗ್ಯಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಯಾರಪ್ಪ ಹೊಣೆ? ಆರೋಗ್ಯ ತಪಾಸಣೆ ಯಾವಾಗ ಮಾಡಿಸ್ಲೇಬೇಕು? ಆರೋಗ್ಯ ತಪಾಸಣೆ, ದಣಿವು ಆದಾಗ ಕುಳಿತುಕೊಳ್ಳಲು ನೆರಳಿಗೆ ಟೆಂಟ್ ವ್ಯವಸ್ಥೆ ಎಲ್ಲವೂ ಕೂಡ ಮಾಡಿಸಬೇಕು ಎಂಬ ಆಗ್ರಹ ಇದೀಗ ಕೇಳಿ ಬರ್ತಾ ಇದೆ. Mahantesh Aihole, News 81 Kannada, Kagwad.